ಗುರುವಿನ ಮಹತ್ವ ಅಂತ ಒಂದು ಬರ್ದಿದ್ದಾರೆ ಇವರು. ಯಾಕಂದ್ರೆ ಪ್ರತಿ ಒಂದನ್ನು ನಾವು ಏನೇ ಪಡಿಬೇಕಂದ್ರೂ ಹುಟ್ಟಿದಾಗಿಂದನೂ ತಾಯಿ ಹಾಗೆ ಹೇಗೆ ಹೇಳ್ಕೊಡ್ತಾಳೆ, ಹಾಗೆ ತಾಯಿ ಗುರು ಆಗಿದ್ದಾಗ ಮಾತ್ರ ಮಗುವಿಗೆ ಅರ್ಥ ಆಗ್ಲಿಕ್ಕೆ ಸಾಧ್ಯ. ಅದೇ ರೀತಿ ಇವರು ಗುರುವಿನ ಮಹತ್ವ ಅಂತ ಬರ್ದಿದ್ದಾರೆ. ಪ್ರಪಂಚದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೂ ಗುರು ಇರಲೇಬೇಕು. ಗುರು ಮತ್ತು ಪರಮಾತ್ಮ ಒಬ್ಬನೇ ಎಂದು ತಿಳಿಯಬೇಕು. ಗುರು ಮತ್ತು ಪರಮಾತ್ಮನಲ್ಲಿ ಇಷ್ಟೇ ಅಂತರವಿದೆ. ಏನೆಂದರೆ ಪರಮಾತ್ಮ ಗುರುವಿನ ವಾಸ್ತವಿಕ ರೂಪ, ಗುರು ಮನುಷ್ಯನ ರೂಪವೇ. ಪರಮಾತ್ಮ ಆದರೂ ಆ ಪರಮಾತ್ಮ ಗುರುವಿನಲ್ಲಿ ಕುಳಿತು ಹೇಳ್ತಾನೆ, ಗುರುವಿನ ಅವಶ್ಯಕತೆ ನಿಮಗೆ ಏತಕ್ಕೆ ಬೇಕೆಂದರೆ ಮನುಷ್ಯನ ರೂಪದಲ್ಲಿರುವ ಗುರುವಿನಿಂದ ನಾವು ಪ್ರತಿಯೊಂದು ವಿಷಯವನ್ನು ಅರಿತುಕೊಳ್ಳಬಹುದು. ಇಂಜಿನಿಯರ್, ಡಾಕ್ಟರ್ಗಳು ಕೇವಲ ಅಭ್ಯಾಸ ಮಾಡಿಕೊಂಡೇ ಅವರು ಪಾಸ್ ಆಗುವುದಿಲ್ಲ. ಗುರುವಿನ ಶಿಕ್ಷಣದಲ್ಲಿ ಕಲಿಯುತ್ತಾರೆ. ಹಾಗೆ ನಾವು ಪರಮಾತ್ಮನನ್ನು ಆತ್ಮದಲ್ಲಿ ಕಾಣಬೇಕಾದರೆ ಗುರುವಿನ ಅವಶ್ಯಕತೆ ಇದೆ. ನಾವು ಪರಮಾತ್ಮನನ್ನು ನೋಡೇ ಇಲ್ಲವೆಂದ ಮೇಲೆ ಆತನಲ್ಲಿ ಪ್ರೀತಿ ಹೇಗೆ ಹುಟ್ಟಬಹುದು? ಅದಕ್ಕಾಗಿ ಮನುಷ್ಯನ ರೂಪದಲ್ಲಿರುವ ಗುರುವನ್ನು ಹುಡುಕುತ್ತೇವೆ. ಗುರುವಿನ ಮಾರ್ಗದರ್ಶನವು ನಮ್ಮ ಜೀವನದ ಯಶಸ್ವಿಗೆ ಸೋಪಾನವಿದ್ದಂತೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಎಂದು ಹಿರಿಯರು ಹೇಳುವ ಹಾಗೆ ಪ್ರತಿಯೊಬ್ಬರಿಗೂ ವಿದ್ಯೆ ಗುರು, ವಿದ್ಯೆಯಲ್ಲಿ ಜೀವನ ಬೇಕೆ, ವಿದ್ಯೆ ಗುರು ಅನ್ನೋ ಗುರು ಬೇಕೇ ಬೇಕು. ಜೀವನದಲ್ಲಿ ಮುಂದುವರಿಯಲು ಸಹಾಯ ಮಾಡಿದ ಹಾಗೆ ಧರ್ಮಗುರು ಪರಮಾತ್ಮನಲ್ಲಿ ಸೇರಲು ದಾರಿ ಹೇಳಿಕೊಡುತ್ತಾನೆ. ಗುರುವಿನಿಂದಲೇ ನಾವು ಪರಮಾತ್ಮನಲ್ಲಿ ಪ್ರೀತಿ ಬೆಳೆಸಿಕೊಳ್ಳಬಹುದು. ಅವನಿಲ್ಲದೆ ನಾವು ಪರಮಾತ್ಮನಲ್ಲಿ ಸೇರುವುದಾರಯ್ಯ ಆದರೂ ಹೇಗೆ? ಕಷ್ಟ ಕಾಲದಲ್ಲಿ ಗುರುವಿನ ಅಮೃತವಾಣಿಯೇ ನಮಗೆ ಶಕ್ತಿ ಕೊಡುತ್ತದೆ, ಧೈರ್ಯ ಕೊಡುತ್ತದೆ. ಅಂದ ಮೇಲೆ ಗುರು ಬಹಳ ನಮ್ಮ ಜೀವನಕ್ಕೆ ಅತ್ಯಂತವಾಗಿ ಬೇಕೇ ಬೇಕು. ಗುರುವಿಲ್ಲದೆ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲವೆಂದು ಇವರು ಬರೆದಿದ್ದಾರೆ ಗುರುಗಳೇ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಚೆನ್ನಾಗಿದೆ.
ಮೊನ್ನೆ ಹೇಳಿದ್ದೆ ಮೇಡಮ್, ಮೊನ್ನೆ ನಾನು, ಆದ್ರೂ ಎಲ್ರು ಇವತ್ತು ಎಲ್ಲರೂ ಇದ್ದಾರೆ ಅಂತ ಹೇಳ್ಬಿಟ್ಟು ಮತ್ತೆ ಇದನ್ನೇ ಹೇಳಿದ್ದೀನಿ. ಗುರುವಿನ ಬಗ್ಗೆ ಬರೆದಿರುವಂತಹ ಒಂದು ನನಗೆ ಬಹಳ ಇಷ್ಟವಾದಂತಹ ಇದು. ಯಾಕಂದ್ರೆ ಪ್ರತಿಯೊಂದು ನಾವ್ ಏನ ಹೆಜ್ಜೆ ಇಡ್ಬೇಕಂದ್ರೂ ಪ್ರತಿಯೊಬ್ರು ಗುರುಗಳೇ. ನನ್ನ ಪ್ರಕಾರ ಸಣ್ಣವರು ದೊಡ್ಡವರು ಅನ್ನೋದು ಏನೂ ಇಲ್ಲ. ನಮಗೆ ಏನು ತಿಳಿಸ್ಕೊಡ್ತಾರೆ, ನಮಗ ಗೊತ್ತಿರ್ಲಾರ್ದನ್ನ ಏನ್ ತಿಳಿಸ್ಕೊಡ್ತಾರ ಅದು ಅವರು ನನ್ನ ಪಾಲಿಗೆ ಗುರುವೇ.
ಸತ್ಯವಾದ ಮಾತು.
ನೀವು ಗುರುವೇ, ನೀವು ಗುರುವೇ, ಎಲ್ಲರೂ ಗುರುನೇ. ನಮಗೆ ಗೊತ್ತಿಲ್ಲದ ನೀವು ತಿಳಿಸ್ತೀರಿ, ನೀವು ಗುರುಗಳು. ನಿಮಗೆ ಗೊತ್ತಿಲ್ಲದ ನಾವು ತಿಳಿಸ್ತೀವಿ, ನಾವು ಗುರುಗಳು. ಇಡೀ ಜಗತ್ತಿನಾಗ ಎಲ್ಲರೂ ಎಲ್ಲನೂ ಬಲ್ಲವರಲ್ಲ, ಒಬ್ಬರೊಬ್ಬರಿಂದ ಒಂದೊಂದು ತಿಳ್ಕೊತೀವಿ. ಆ ವಿಷಯಕ್ಕೆ ಅವರವ್ರ ಗುರುಗಳೇ.
ಧನ್ಯವಾದ ಗುರುಗಳೇ.
ಏನ್ ಹೇಳ್ಬೇಕಂತ ವಿಷಯ ಸಾಹಿತ್ಯ ಶಾಸ್ತ್ರ ಅದ, ಅದು 4 ಶಬ್ದದಾಗ 4 ವಾಕ್ಯದಾಗ ಬರ್ದಿಟ್ಬಿಟ್ಟಾರ ನೋಡ್ರಿ ಅವರು. ಎಷ್ಟು ಅಧ್ಯಯನ ಮಾಡಿರ್ಬೇಕು, ಎಷ್ಟು ಹುಷಾರಿರ್ಬೇಕು ಅವರು. ಬರೇ ಹಾಡ ಹಾಡಿದ್ದೊಂದು ಕೇಳಿವಿ ನಾವು, ಹಾಡ ಹಾಡಿ ಫೇಸ್ಬುಕ್ನಾಗ ಅದು ಹಾಕ್ತಿದ್ರು. ಆದ್ರೆ ಇಷ್ಟೆಲ್ಲ ಹಿಂದೆ ಸಾಹಿತ್ಯ ಮಾಡ್ಯಾರತ್ತ ಗೊತ್ತಿಲ್ಲ.
ಇಂಥ ಬಹಳ ಬರ್ತಾರೆ ಗುರುಗಳೇ, ನಾನು ದಿನ ಹೇಳ್ಕೊಂತ ಹೋಗ್ತೀನಿ ಗುರುಗಳೇ.
ಹಾ, ಹೇಳ್ರಿ ಹೇಳ್ರಿ, ಚಿಂತನೆ ಮಾಡ್ರಿ.
ಅವ್ರು ಬರೆದಿದ್ದನ್ನ ನಾನು ಅದು ಬುಕ್ಕನ್ನು ಪ್ರಕಟಣೆ ಮಾಡಿಸ್ತೀನಿ ಗುರುಗಳೇ. ಅದು ಈ ಕಾರ್ಯಕ್ರಮದಲ್ಲಿ ನಾನು ಪ್ರತಿದಿನ ಅವರ ಬರೆದಿರುವಂತಹ ಗೀತೆ ಮತ್ತು ಅವರು ಬರೆದಿರುವಂತಹ ಕೆಲವು ವಾಕ್ಯಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ.
ಆಯ್ತು ಆಯ್ತು. ಮಕ್ಕಳ ಮದುವೆಗೆ ಬರೋದ್ರಾಗೆ ಒಂದು ಸಣ್ಣ ಬುಕ್, ಒಂದು 100 ಪೇಜ್ ಬುಕ್ ಪ್ರಿಂಟ್ ಮಾಡಿಸಿ ಮದುವೆಗೆ ಬಂದವ್ರಿಗೆ ಎಲ್ಲರಿಗೆ ಬುಕ್ ಹಂಚೋ ಕೆಲಸ ಆಗ್ಬೇಕು.
ಇಲ್ಲ, ಅದು ಇದೆ ಗುರುಗಳೇ, ಅದ ಈ ಸದ್ಯದಲ್ಲಿ ಮಾಡೋ ಇದ್ರಲ್ಲಿ ಇದ್ದೀನಿ, ಮಾಡ್ತೇನೆ.
ಮಾಡಿ. ಆಯ್ತು ಆಯ್ತು, ಆಗ್ಲಿ. ಅವ್ರ ಬಗ್ಗೆ ಒಂದು ಪರಿಚಯದ ಒಂದು ಇದು ಮಾಡ್ರಿ, ಒಂದು ಲೇಖನ ಬರೀರಿ.
ಅವರೇ ಬರ್ದಿಟ್ಟಿದ್ದಾರೆ ಗುರುಗಳೇ, ಅದು ಕೂಡ ನನಗೆ ನನ್ನ
ಅದನ್ನು ಮಾಡಿ ಇಟ್ಬಿಟ್ರಲ್ಲ, ಅವ್ರ ಬಗ್ಗೆ ಪರಿಚಯ ಲೇಖನ ಬರೆದು ಅದ್ರೊಳಗೆ ಹಾಕಿ ನೀಟಾಗಿ ಒಂದು ಗ್ರಂಥ ಮಾಡಿಬಿಡ್ರಿ. ಓಕೆ, ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಎಲ್ಲರಿಗೂ ಶರಣು ಶರಣಾರ್ಥಿ.